ನಿಮ್ಮ ಪರಿಚಯ ಮಾಡಿಕೊಡಿ. ನಿಮ್ಮ ಪರಿಚಯ.
ನಾವು ನವೀನ್ ಅಂತ ನೆಲಮಂಗಲದಿಂದ ಬಂದಿದ್ದೀವಿ.
ಹಾಂ, ಎಲ್ಲಿಂದ ಬಂದಿದೆ ಸರ್?
ನೆಲಮಂಗಲದಿಂದ ಬಂದಿದ್ದೀವಿ.
ನೆಲಮಂಗಲ, ಬೆಂಗಳೂರು. ಹೇಳಿ ಸರ್.
ಇವ್ ನಮ್ಮ ಫ್ರೆಂಡು ಸುರೇಶ್ ಸರ್ ಅಂತ.
ಹಾಂ ಸರ್.
ಇವ್ರು ನೆಲಮಂಗಲ, ನಾವು ಇಬ್ಬರು ನೆಲಮಂಗಲದಿಂದ ಬಂದಿದ್ದೀವಿ.
ಹಾಂ ಸರ್.
ಲಕ್ಕಿ ಗೋಟ್ ಫಾರ್ಮಲ್ಲಿ ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡಿ ಮೇಕೆಗಳನ್ನ ಹತ್ರ ತಗೊಬೇಕು ಅಂತ ಇಂಟ್ರೆಸ್ಟ್ ಆಗಿ ಬಂದಿದ್ದೀವಿ.
ಹಾಂ ಸರ್.
ಆಲ್ರೆಡಿ ನಾಲ್ಕು ದಿನ ಮುಂಚೆ ಅವರಿಗೆ ಅಡ್ವಾನ್ಸ್ ಹಾಕ್ಬಿಟ್ಟು ಪೇಮೆಂಟ್ ಮಾಡಿದ್ದು,
ಹಾಂ, ನಾಲ್ಕು ದಿನದ ಮುಂಚೆ ಬುಕ್ಕಿಂಗ್ ಮಾಡಿದ್ರಿ?
ಬುಕ್ಕಿಂಗ್ ಮಾಡಿದ್ದು.
ಹಾಂ ಸರ್.
ಎರಡು ದಿನ ಮುಂಚೆ ಫೋನ್ ಮಾಡಿ ಹೇಳಿದ್ರು, ಸರಿ ನಿಮ್ಮದು ಮೇಕೆ ರೆಡಿ ಇದೆ, ಬನ್ನಿ ತಗೊಂಡೋಗಿ ಅಂತ.
ಹಾಂ ಸರ್. ಹಾಂ. ಹಾಂ ಸರ್.
ನೈಟು ನಾವು ಬಂದಿದ್ದೀವಿ.
ಹಾಂ ಸರ್.
ಬಂದ್ಬಿಟ್ಟು ಮೇಕೆ ನೋಡಿ, ಮೇಕೆ ಎಲ್ಲ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಇಷ್ಟ ಆಯಿತು.
ಹಾಂ ಸರ್. ಹಾಂ ಸರ್.
ಮೇಕೆಗಳೆಲ್ಲ ಕ್ವಾಲಿಟಿ ಎಲ್ಲ ಬ್ರೀಡ್ ಎಲ್ಲ ಚೆನ್ನಾಗಿದೆ, ಫಿಟ್ನೆಸ್ ಇದೆ ಮೇಕೆಗಳು.
ಚೆನ್ನಾಗಿದೆ. ಹಾಂ ಸರ್. ಓಕೆ.
ಅದರಿಂದ ಅದೇ ತಗೊಂಡ್ಬಿಟ್ಟು ಎಲ್ಲ ಪೇಮೆಂಟ್ ಎಲ್ಲ ಆಗಿದೆ, ತೂಕ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹಾಂ ಸರ್. ಆಮೇಲೆ ಸರ್, ಅದ್ರ ಜೊತೆಗೆ ಮತ್ತೇನು ಕೊಟ್ಟಿದ್ದಾರೆ ಸರ್ ಅವರು?
ಮತ್ತು ಟ್ರೇ ಕೊಟ್ಟಿದ್ದಾರೆ, ಮತ್ತು
ಹಾಂ, ಟ್ರೇ ಇವೇನಾ ಸರ್?
ಎಂಟು ಫೀಟ್ ದೊಡ್ಡ ಟ್ರೇ ಕೊಟ್ಟಿನಿ ನೋಡ್ರಿ ಸರ್. ಅದು ನೂರು ನೂರು ರೂಪಾಯಿ ಪ್ಲಾಸ್ಟಿಕ್ ಟ್ರೇ ಇಲ್ಲ, ಫುಲ್ ಲೋಖಂಡ್ ಟ್ರೇ ಇದ್ದೀನಿ, ಎರಡು ಕೊಟ್ಟಿನಿ. ಅದು ನಾ ವಿಡಿಯೋಗೆ ಹೇಳಿಲ್ಲ, ಮೊದಲು ನಾ ಹೇಳಿದ ಅದು ಕೊಡ್ಬೇಕಂತ, ಬಟ್ ನಮ್ಮ ಖುಷಿ ಪ್ರಕಾರ ನಾ ಕೊಡ್ತೀನಿ.
ಹಾಂ, ಓಕೆ ಓಕೆ.
ತೊಗರಿ ಒಟ್ಟು ಸಂಗಟದ.
ಹಾಂ ಸರ್, ಮತ್ತು ಅದ್ರ ಜೊತೆಗೆ ಏನು ಕೊಟ್ಟಿದ್ದಾರೆ ಸರ್?
ತೊಗರಿ ಹಿಟ್ಟು ಕೊಟ್ಟಿದ್ದಾರೆ ಸರ್, ಮೂರು ಮೂರು ಚೀಲ ತೊಗರಿ ಹಿಟ್ಟು ಕೊಟ್ಟಿದ್ದಾರೆ.
ಮೂರು ಚೀಲ ತೆಗೆದು. ಓಕೆ ಓಕೆ. ಹೆಂಗೆ ಅನಿಸ್ತು ಸರ್ ನಿಮ್ಗೆ ಲಕ್ಕಿ ಗೋಟ್ ಫಾರ್ಮ್ಗೆ ಭೇಟಿಯಾಗಿದ್ದಕ್ಕೆ?
ಚೆನ್ನಾಗಿದೆ ಅನಿಸ್ತದೆ ಸರ್.
ಹಾಂ, ಅಲ್ಲ, ಅವ್ರ ರೆಸ್ಪಾನ್ಸ್.
ಮರಿ ಎಲ್ಲ ಚೆನ್ನಾಗಿದೆ, ಮರಿ ಎಲ್ಲ ಅಟ್ರಾಕ್ಟೆಡ್ ಫಾಸ್ಟ್ ಇದೆ, ರೆಸ್ಪಾನ್ಸ್ ಚೆನ್ನಾಗಿದೆ ಸರ್.
ಹಾಂ ಸರಿ, ಅವ್ರ ರೆಸ್ಪಾನ್ಸ್ ಹೆಂಗಿದೆ ಸರ್?
ಬಂದ ತಕ್ಷಣ ನೀಟಾಗಿ ಫೋನ್ ಮಾಡಿ ಪಿಕ್ ಮಾಡಿದ್ರು, ಈಗ ಅವ್ರ ಫ್ರೆಂಡ್ಸ್ ಆಗಿಬಿಟ್ಟಿದೆ ನಮ್ದು.
ಓಕೆ. ಹಾಂ ಸರ್. ಹಾಂ ಸರ್. <laughs> ಓಕೆ ಸರ್.
ಚೆನ್ನಾಗಿದೆ.
ಇವೇ ಸರ್ ಎಲ್ಲ ಮರಿ?
ಹಾಂ ಸರ್, ಇವೇ ಮರಿಗಳು ಸರ್, ನಾನು ಎಲ್ಲ ಗಂಡು ವಾತ ಸರ್, ನಲವತ್ತು ವಾತ ಮರಿಗಳು.
ಹ್ಞೂ ಸರ್. ಹಾಂ, ಓಕೆ.
ಸೊ ರೈತ ಬಂಧುರಿಗೆ ನಮಸ್ಕಾರ. ಸೊ ಫೀಡ್ಬ್ಯಾಕ್ ಎಲ್ಲ ಕೇಳಿದ್ರಿ. ಸೊ ನೆಲಮಂಗಲದಿಂದ ಬಂದಿದ್ದಾರೆ, ಬೆಂಗಳೂರು ನೆಲಮಂಗಲದಿಂದ ರೈತರೆಲ್ಲ. ಸೊ ಅವರೇ ಖುದ್ದಾಗಿ ಬಂದು ಟೋಟಲ್ ನಲ್ವತ್ತೇನಂತಂದರೆ ಉಸ್ಮಾನಾಬಾದ್ ಗಂಡು ಮೇಕೆಗಳು ತೊಗೊಂಡಿದ್ದಾರೆ. ಅಂದರೆ ವಾತ ಅಂತಾರೆ, ಕೆಲವೊಂದು ಕಡೆ ಓತಗಳು ಅಂತಾರೆ, ಗಂಡು ಮೇಕೆಗಳು ಅಂತಾರೆ. ಸೊ ಅವನೇನಂತಂದರೆ ಸಾಕಾಣಿಕೆಗೋಸ್ಕರ, ಅಂದರೆ ಆ ಫ್ಯಾಟ್ನಿಂಗ್ ಪರ್ಪಸ್ ತೊಗೊಂಡು ಸಾಕಾಣಿಕೆ ಮಾಡೋಣ ಅಂತ ಹೇಳಿಗೆಸಿ ತೊಗೊಂಡು ಹೋಗ್ತಾ ಇದ್ದಾರೆ. ತುಂಬ ಜನ ಎಲ್ಲ ಏನಂತಂದರೆ ಫೀಮೇಲ್ ತೊಗೊತಾರೆ, ಅಂದರೆ first pregnancy, second pregnancy, third pregnancy ಅದು ಬೇಕಾದರೂ ನಿಮ್ಗೆ ಸಿಗುತ್ತೆ. ಇಲ್ಲ ಸರ್ ನಮಗೆ ಗಂಡು ಮೇಕೆ ಬೇಕು ಕಟಿಂಗ್ ಪರ್ಪಸ್ ಅಂತಂದರೆ ಅದನ್ನು ತೊಗೊಂಡು ನೀವು ಸಾಕಾಣಿಕೆ ಮಾಡ್ಬೋದು. ಟೋಟಲ್ ಆಗಿ ನಲ್ವತ್ತು ತೊಗೊಂಡಿದ್ದಾರೆ ಅವರು. ಅಲ್ಲಿಗೆ ಏನಂತಂದರೆ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ, ಮತ್ತು ಎರಡು ಫೀಡಿಂಗ್ ಟ್ರೈ ಕೊಟ್ಟಿದ್ದಾರೆ ಮೆಟಲ್ದು. <coughs> ಕ್ವಾಲಿಟಿ ನೋಡಿ ಯಾವ ಥರ ಇದಾವೆ ಅಂತೇಳಿ ಉಸ್ಮಾನಾಬಾದ್ ಗಂಡು ಮೇಕೆಗಳದು. ಸೊ ಅವ್ರೇನಂತಂದರೆ ಇಲ್ಲಿ ಫಾರ್ಮಲ್ಲಿ ಸಾಕಾಣಿಕೆ ಮಾಡೋಕ್ಕೋಸ್ಕರನೇ ತೊಗೊಂಡಿದ್ದಾರೆ. ಅವರೇ ಬಂದು ನೋಡಿ ಮಾಡಿ ಪರಿಶೀಲನೆ ಮಾಡಿನೇ ಆ ತೊಗೊಂಡಿದ್ದಾರಂತೆ. ಯಾವುದೇ ರೋಗ ಗೀಗ ಏನೂ ಇಲ್ಲ ಅಂತ ಹೇಳಿದ್ದಾರೆ ಅವರು. <coughs> ನೀವು ಅಷ್ಟೇ ಯಾವುದೇ ತಳಿ ಬೇಕಾಗಿತ್ತು ಅಂತಂದರೆ ಲಕ್ಕಿ ಗೋಟ್ ಫಾರ್ಮಿಂದ ತರಿಸ್ಕೊಡ್ತಾರೆ ಅವರು. ಬರೀ ಉಸ್ಮಾನಾಬಾದ್ ಅಷ್ಟೇ ಅಲ್ಲ, ಎಲ್ಲ ಟೈಪ್ಸ್ ಬ್ರೀಡ್ ಏನಂತಂದರೆ ಅವ್ರ ಹತ್ರ ಸಿಗುತ್ತೆ ಅದನ್ನು. ಮತ್ತು ರೈತರ ಫೀಡ್ಬ್ಯಾಕಲ್ಲೂ ಕೇಳಿದ್ರಿ, ಸರ್ ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ದಾರೆ, ನಾವೆಲ್ಲ ಅಡ್ವಾನ್ಸಾಗಿ ಹಾಕಿದ್ದೀವಿ, ಒಂದು ಎಂಟತ್ತು ದಿನ ಟೈಮ್ ತೊಗೊಂಡು ನಾವು ಹೇಳ್ದಂಗೆಲ್ಲ ತಂದು ಕೊಟ್ಟಿದ್ದಾರೆ, ಸೊ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಯಾರಿಗೆ ಬೇಕಾದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ಬುಕ್ಕಿಂಗ್ ಮಾಡಿ ಅಂತ ಹೇಳಿದ ವಿಡಿಯೋ ಮುಗಿಸ್ತಾ.